ನಮಸ್ತೆ. 2011ರಲ್ಲಿ ಲಕ್ನೋದಿಂದ ದಿಲ್ಲಿಗೆ ಹೋಗ್ತಾ ಇದ್ದಂತಹ ಒಂದು ರೈಲಿನಲ್ಲಿ ನಡೆಯಬಾರದಂತಹ ಒಂದು ದುರ್ಘಟನೆ ನಡೆದು ಹೋಯಿತು. ದರೋಡೆಕೋರರು ಟ್ರೈನ್ನಲ್ಲಿ ಬಂದಂತಹ ಪ್ರಯಾಣಿಕರನ್ನ ದೋಚ್ತಾ ಇರಬೇಕಾಗಿದ್ರೆ ಎಲ್ಲರೂ ಆ ದರೋಡೆಕೋರರನ್ನ ನೋಡಿ ಭಯಪಟ್ಟು ಪ್ರತಿಭಟನೆಯನ್ನ ಮಾಡಲಿಲ್ಲ. ಆದರೆ ಅಲ್ಲಿ ಇದ್ದಂತಹ ಒಬ್ಬ ಹುಡುಗಿ, ಆಕೆ ಪ್ಯಾರಾಮಿಲಿಟರಿ ಫೋರ್ಸ್ಗೆ ತನ್ನನ್ನು ತಾನು ಜಾಯಿನ್ ಮಾಡಿಕೊಳ್ಬೇಕು ಅಂತ ಹೇಳಿ ಇಂಟರ್ವ್ಯೂಗಾಗಿ ಹೋಗ್ತಾ ಇದ್ದವಳು. 7 ಬಾರಿ ನ್ಯಾಷನಲ್ ಲೆವೆಲ್ ವಾಲಿಬಾಲ್ ಪ್ಲೇಯರ್ ಆಗಿದ್ದಾಕೆ ಈ ಕೆಟ್ಟದನ್ನ ನೋಡ್ಬೇಕಾಗಿದ್ರೆ ಆಕೆಗೆ ಸಹಿಸಿಕೊಳ್ಳಿಕ್ಕಾಗ್ಲಿಲ್ಲ. ಒಬ್ಬ ದರೋಡೆಕೋರ ಅವಳ ಕುತ್ತಿಗೆಗೆ ಕೈ ಹಾಕಿ ಚೈನನ್ನ ಎಳಿಬೇಕು ಅನ್ನುವ ಪ್ರಯತ್ನವನ್ನ ಮಾಡಬೇಕಾಗಿದ್ರೆ ಈ ಹುಡುಗಿ ಪ್ರತಿಭಟನೆ ಮಾಡ್ತಾಳೆ, ದರೋಡೆಕೋರರನ್ನ ಪ್ರತಿಭಟಿಸಿ ನಿಲ್ತಾಳೆ. ದರೋಡೆಕೋರರು ಹೋಗ್ತಾ ಇರುವಂತಹ ಟ್ರೈನ್ನಿಂದ ಈಕೆಯನ್ನ ಹೊರಗಡೆ ತಳ್ಳಿ ಬಿಡ್ತಾರೆ. ಆಕೆ ಹೊರಗಡೆ ಬೀಳುವಂತಹ ಸಂದರ್ಭದಲ್ಲಿ ಪ್ಯಾರಲಲ್ ಆಗಿ ಇದ್ದಂತಹ ಇನ್ನೊಂದು ಟ್ರ್ಯಾಕ್ನಲ್ಲೂ ಸಹ ರೈಲು ಹೋಗ್ತಾ ಇತ್ತು. ಈಕೆಯ ದೇಹ ಆ ಟ್ರೈನಿಗೆ ಬಡಿದು ಈ ಎರಡು ಟ್ರ್ಯಾಕ್ಗಳ ನಡುವೆ ಈ ಹುಡುಗಿ ಕೆಳಗಡೆ ಬಿದ್ದು ಬಿಡ್ತಾಳೆ. ಬಿದ್ದ ತಕ್ಷಣದಲ್ಲಿ ಆ ಗ್ಯಾಪ್ ಅಲ್ಲಿ ಎರಡೂ ಕಡೆಯಲ್ಲಿ ಟ್ರೈನ್ ಹೋಗ್ಬೇಕಾಗಿದ್ರೆ ಭಯಗೊಂಡು ಎದ್ದು ನಿಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾಳೆ. ಕೈಯನ್ನ ನೆಲಕ್ಕೆ ಊರ್ತಾಳೆ, ದೇಹ ಮೇಲಕ್ಕೆ ಬರ್ತಾ ಇಲ್ಲ. ಎಷ್ಟು ಪ್ರಯತ್ನ ಮಾಡಿದ್ರೂ ಸಹ ಎದ್ದು ನಿಲ್ಲಿಕ್ಕೆ ಆಕೆಯಿಂದ ಸಾಧ್ಯ ಆಗ್ಲಿಲ್ಲ. ಎರಡೂ ಟ್ರೈನ್ಗಳು ಪಾಸಾಗಿ ಮುಂದೆ ಹೋಯ್ತು. ಸಂಭವ್ ಅವಳು ಅವಳ ದೇಹವನ್ನ ಚೂರು ಮೇಲಕ್ಕೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟು ಆಕೆಯ ದೇಹದ ಕೆಳಭಾಗವನ್ನ ನೋಡ್ಬೇಕಾಗಿದ್ರೆ ಒಂದು ಕಾಲು ಜೀನ್ಸ್ನಲ್ಲಿ ನೇತಾಡ್ತಾ ಇತ್ತು, ಇನ್ನೊಂದು ಕಾಲಿನ ಕೆಳಗಿನ ಮೊಣಕಾಲಿನ ಕೆಳಗಿನ ಭಾಗ ಏನಿತ್ತು ಅವೆಲ್ಲವೂ ಸಹ ತುಂಡು ತುಂಡಾಗಿ ಮೂಳೆಗಳು ಜೀನ್ಸ್ನಿಂದ ಹೊರಗಡೆ ಬಂದಿತ್ತು. ಆಕೆ ಆಚೆ ಈಚೆ ನೋಡ್ತಾಳೆ, ನೋವಾಗ್ತದೆ, ಕಿರುಚ್ತಾಳೆ. ನಿರ್ಜನವಾದಂತಹ ಪ್ರದೇಶ, ಯಾರಿಗೂ ಕೇಳಲಿಲ್ಲ. ಆಕೆ ಅದೇ ಪರಿಸ್ಥಿತಿಯಲ್ಲಿರ್ತಾಳೆ. ಎರಡೂ ಟ್ರ್ಯಾಕ್ನಲ್ಲಿ ಅನೇಕ ಬಾರಿ ಟ್ರೈನ್ಗಳು ಹೋಗ್ತದೆ. ಟ್ರೈನ್ ಹೋಗ್ತಾ ಇರಬೇಕಾಗಿದ್ರೆ ಪ್ಯಾಸೆಂಜರ್ಸ್ ಮಾಡುವಂತಹ ಮಲಮೂತ್ರಗಳೆಲ್ಲವೂ ಸಹ ಈ ಹುಡುಗಿಯ ಮೇಲೆ ಬೀಳ್ತದೆ, ಮುಖಕ್ಕೆ ಬೀಳ್ತದೆ, ಮೈಗೆ ಬೀಳ್ತದೆ. ವಾಸನೆಯನ್ನ ತಡ್ಕೊಳ್ಳಿಕ್ಕಾಗದೆ ಆಕೆ ಅದನ್ನ ತೆಗಿಬೇಕು ಅಂತ ಹೇಳಿ ಕೈಯನ್ನ ಮೇಲೆ ಮಾಡಿದರೆ ಅದನ್ನ ತೆಗಿಲಿಕ್ಕೂ ಸಹ ಆಕೆ ಅಶಕ್ತಳಾಗ್ತಾಳೆ. ಹೀಗೆ ಎಷ್ಟೋ ಜನರ ಮಲಮೂತ್ರ ಆಕೆಯ ಮೈ ಮೇಲೆ ಬೀಳ್ತದೆ. ಕತ್ತಲಿನ ಹೊತ್ತು, ನಿರ್ಜನವಾದಂತಹ ಪ್ರದೇಶ, ಕಾಡಿನ ಪ್ರದೇಶ, ಇಲಿಗಳು ಬರ್ತದೆ, ರಕ್ತದ ವಾಸನೆಗೆ ಒಂದಷ್ಟು ಕಾಡಿನ ಜೀವಿಗಳೆಲ್ಲವೂ ಬರ್ತದೆ, ಈಕೆಯ ಮೈ ಮೇಲೆ ಹರಿದಾಡ್ತಾ ಇದೆ, ಈಕೆಗೆ ಅನುಭವಕ್ಕೆ ಬರ್ತಾ ಇದೆ. ಆದರೆ ಅದು ಯಾವುದನ್ನು ತೆಗಿಲಿಕ್ಕಾಗ್ಲಿ ಅದನ್ನ ಯಾವುದನ್ನು ಸಹ ಓಡಿಸ್ಲಿಕ್ಕಾಗ್ಲಿ ಈಕೆಯ ಹತ್ತಿರ ಶಕ್ತಿ ಇರಲಿಲ್ಲ. ಎಲ್ಲವನ್ನೂ ಸಹ ಅದೇ ರೀತಿಯಲ್ಲಿ ಅನುಭವಿಸ್ತಾಳೆ. ದೇಹದಲ್ಲಿ ನೋವಾಗ್ತಾ ಇದೆ, ಬೊಬ್ಬೆ ಹೊಡಿಬೇಕು ಅಂತ ಅನ್ನಿಸ್ತಾ ಇದೆ. ದೇಹದಿಂದ ಬ್ಲಡ್ ಲಾಸ್ ಆಗಿ ಆಕೆಗೆ ಶಕ್ತಿ ಅನ್ನುವಂತಹದ್ದಿರ್ಲಿಲ್ಲ. ಆಕೆ ಬಿದ್ದಂತಹ ಜಾಗದಲ್ಲಿ ಅದು ರೈಲ್ವೆ ಟ್ರ್ಯಾಕ್ ಆದದ್ರಿಂದ ಜಲ್ಲಿ ಕಲ್ಲುಗಳಿತ್ತಂತೆ. ಆ ಜಲ್ಲಿ ಕಲ್ಲುಗಳನ್ನ ತನ್ನ ಎರಡೂ ಕೈಗಳಲ್ಲಿ ಎಷ್ಟು ಶಕ್ತಿ ಸಾಧ್ಯವೋ ಅಷ್ಟು ಶಕ್ತಿಯನ್ನ ಹಾಕಿಕೊಂಡು ಆ ಕಲ್ಲನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ಸೊ that ಅವಳು ಅವಳ ದೇಹಕ್ಕೆ ಏನು ನೋವಾಗ್ತಾ ಇದೆ, ಆ ದೇಹಕ್ಕೆ ಆದಂತಹ ನೋವನ್ನ ಕಲ್ಲಿಗೆ ಟ್ರಾನ್ಸ್ಫರ್ ಮಾಡುವಂತಹ ಪ್ರಯತ್ನದಲ್ಲಿ ಆಕೆ ಇರುತ್ತಾಳೆ. ಅಷ್ಟೂ ರಾತ್ರಿಯನ್ನ ಆಕೆ ಕಳೀತಾಳೆ. ಬೆಳಗಿನ ಜಾವ ಜನರು ಆ ದಾರಿಯಲ್ಲಿ ಹೋಗ್ಬೇಕಾಗಿದ್ರೆ ಎರಡು ಟ್ರ್ಯಾಕ್ಗಳ ನಡುವೆ ಬಿದ್ದಂತಹ ಹುಡುಗಿಯನ್ನ ನೋಡ್ತಾರೆ. ಆಕೆಗೆ ಕಣ್ಣನ್ನ ತೆರೀಲಿಕ್ಕೆ ಆಗ್ತಾ ಇರಲಿಲ್ಲ ಸುಸ್ತಲ್ಲಿ, ಆದ್ರೆ ಅವಳ ಬ್ರೈನ್ ಕಾನ್ಶಿಯಸ್ ಆಗಿತ್ತು. ಹೊರಗಡೆ ಏನಾಗ್ತಾ ಇದೆ ಅನ್ನುವುದನ್ನ ಆಕೆ ಅರ್ಥ ಮಾಡಿಕೊಡ್ತಾ ಇದ್ಲಾಯ್ತು. ಆದ್ರೆ ಅದಕ್ಕೆ ಸರಿಯಾದಂತಹ ರೀತಿಯಲ್ಲಿ ಸ್ಪಂದಿಸ್ಲಿಕ್ಕೆ ಶಕ್ತಿ ಇದ್ದಿರ್ಲಿಲ್ಲ, ಮಾತನಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಜನ ಎಲ್ಲ ಸೇರಿ ಅವಳನ್ನ ಲಕ್ನೋದ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಇವಳನ್ನ ನೋಡ್ಬೇಕಾಗಿದ್ರೆ ಅಲ್ಲಿದ್ದಂತಹ ಡಾಕ್ಟರ್ಸಿಗೂ ಕೂಡ ಅಚ್ಚರಿ ಆಗ್ತದೆ, ಇಂತಹ ಒಬ್ಬ ಪೇಷಂಟ್ ಇಲ್ಲಿ ತನಕ ಬಂದಿರ್ಲಿಲ್ಲ, ಈಗ ಬಂದಿದೆ ಅಂತ ಹೇಳ್ಬೇಕಾಗಿದ್ರೆ ಅಲ್ಲಿ ಬ್ಲಡ್ ಬ್ಯಾಂಕ್ ಅಲ್ಲಿ ಬ್ಲಡ್ ಇದ್ದಿರ್ಲಿಲ್ಲ, ಅನಸ್ತೇಷಿಯಾ ಇದ್ದಿರ್ಲಿಲ್ಲ. ಈಕೆಯ ಮೈ ಮೇಲೆ ಕ್ರಿಮಿಕೀಟಗಳು, ಇಲಿಗಳು ಹರಿದಾಡಿ ಆಕೆಯ ದೇಹವನ್ನ ಚೂರ್ ಚೂರ್ ಮಾಡಿದ್ರಿಂದಲಾಗಿ ಅದನ್ನ ಬೇಗ ಕಟ್ ಮಾಡ್ಲಿಲ್ಲ ಅಂತಾದ್ರೆ ಆಕೆಗೆ ಇನ್ಫೆಕ್ಷನ್ ಆಗುವಂತಹ ಎಲ್ಲ ಸಂದರ್ಭಗಳು ಇತ್ತು, ಪ್ರಾಣಕ್ಕೆ ಅಪಾಯವಾಗುವಂತಹ ಸಂದರ್ಭಗಳಿತ್ತು. ಡಾಕ್ಟರ್ಸ್ ಅಲ್ಲಿ ಇದನ್ನ ಮಾತನಾಡ್ಬೇಕಾಗಿದ್ರೆ ಈಕೆಯ ಸಬ್ ಕಾನ್ಶಿಯಸ್ ಮೈಂಡ್, ಕಾನ್ಶಿಯಸ್ ಮೈಂಡ್ ಏನಿತ್ತು ಅದೆಲ್ಲವನ್ನ ಕೇಳ್ತಾ ಇತ್ತು. ಆಕೆ ಅಚಾನಕ್ಕಾಗಿ ಶಕ್ತಿ ಇಲ್ಲದೆ ಇದ್ರೂ ಸಹ ಈ ಎಲ್ಲ ಮಾತುಗಳನ್ನ ಕೇಳಬೇಕಾಗಿದ್ರೆ ಹೇಳ್ತಾಳಂತೆ, ನಾನು ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಗ್ಗಿನವರೆಗೆ ಅನೇಕ ಹೇಸಿಗೆಗಳನ್ನ, ಅನೇಕ ನೋವನ್ನ ತಡ್ಕೊಂಡಿದ್ದೇನೆ. ಅನಸ್ತೇಷಿಯಾ ಇಲ್ಲದೆ ಒಂದು ಆಪರೇಷನ್ ನೀವು ಮಾಡಿದ್ರಿ ಅಂತಾದ್ರೆ ಅದ್ ನನಗೇನು ಅಷ್ಟು ನೋವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಅನಸ್ತೇಷಿಯಾ ಇಲ್ಲದೆ ನನ್ನ ಕಾಲನ್ನ ಆಪರೇಟ್ ಮಾಡಿ ಅಂತ. ಡಾಕ್ಟರ್ಸ್ ಮತ್ತು ಅಲ್ಲಿದ್ದಂತಹ ಜನರು ಒಂದಷ್ಟು ಮಂದಿ ಬ್ಲಡ್ ಅನ್ನ ಕೊಡ್ತಾರೆ, ಡೊನೇಟ್ ಮಾಡ್ತಾರೆ. ಬ್ಲಡ್ ಸಿಕ್ಕಿತ್ತು, ಆಪರೇಷನ್ ಆಯ್ತು. ಆ ನಂತರದಲ್ಲಿ ಆಕೆಯನ್ನ ದೆಹಲಿಯ ಏಮ್ಸಿಗೆ ವರ್ಗಾವಣೆ ಮಾಡಲಾಗ್ತದೆ, ಶಿಫ್ಟ್ ಮಾಡಲಾಗ್ತದೆ. ಆ ಮೂಳೆಗಳ ಜೋಡಣೆಯನ್ನ ಮಾಡ್ತಾರೆ ಒಂದು ಕಾಲಲ್ಲಿ, ಅದಕ್ಕೆಲ್ಲವೂ ಸಹ ಮೆಟಾಲಿಕ್ ಸ್ಟಿಚ್ ಇರ್ತದೆ, ರಾಡ್ಗಳಿರ್ತದೆ. ಇನ್ನೊಂದು ಕಾಲನ್ನ ಪೂರ್ತಿಯಾಗಿ ಕಟ್ ಮಾಡಿ ಅದಕ್ಕೆ ಆರ್ಟಿಫಿಷಿಯಲ್ ಲೆಗ್ ಅನ್ನ ಜಾಯಿನ್ ಮಾಡಿಸಿರ್ತಾರೆ. ಈ ಹುಡುಗಿ ಪ್ಯಾರಾಮಿಲಿಟರಿ ಫೋರ್ಸ್ ಅನ್ನ ಜಾಯಿನ್ ಆಗಬೇಕು ಅಂತ ಕನಸನ್ನ ಹೊತ್ತಿದ್ದಂತಹವಳು. ಅದರ ಜೊತೆಯಲ್ಲಿ 7 ಬಾರಿ ನ್ಯಾಷನಲ್ ಲೆವೆಲ್ ವಾಲಿಬಾಲ್ ಪ್ಲೇಯರ್ ಆಗಿದ್ದವಳು. ಆಕೆಗೆ ನಿಲ್ಲುವಂತಹದ್ದು, ಕೂತ್ಕೊಳ್ಳುವಂತಹದ್ದು ಗೊತ್ತೇ ಇರಲಿಲ್ಲ. ಆಕೆ ತಾನು ಓಡ್ತಾ ಇದ್ಲಾಯ್ತು, ಜೀವನದಲ್ಲಿ ಏನೋ ಒಂದು ಸಾಧನೆಯನ್ನ ಮಾಡಬೇಕು ಅಂತ ಹೇಳ್ಕೊಂಡು ನಿರಂತರವಾಗಿ ಪ್ರಯತ್ನದನ್ನ ಮಾಡಿಕೊಂಡು ಓಡ್ತಾ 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 ಇದ್ಲಾಯ್ತು, ಗೆಲುವಿನ ಶಿಖರವನ್ನ ಏರಬೇಕು ಅಂತ. ಅಂತಹ ಒಬ್ಬ ಹುಡುಗಿ ಆಪರೇಷನ್ ಥಿಯೇಟರ್ನಿಂದ ಹೊರಗಡೆ ಬಂದು ಬೆಡ್ಡಿಗೆ ಶಿಫ್ಟ್ ಆಗ್ಬೇಕಾಗಿದ್ರೆ ಏಮ್ಸ್ನ ಡಾಕ್ಟರ್ಸ್ ಹೇಳ್ತಾರೆ, ಇನ್ನೀಕೆಗೆ ಎದ್ದು ಓಡುವುದು ಬಿಡಿ, ಎದ್ದು ನಿಲ್ಲಿಕ್ಕೆ 2-3 ವರ್ಷ ಬೇಕು. ಯಾಕೆ ಅಂತ ಹೇಳಿದ್ರೆ ಎರಡೂ ಕಾಲು ಆಕೆಯ ಸ್ವಂತದ್ದಲ್ಲ, ಒಂದು ಮೆಟಲ್ ರಾಡ್ಗಳನ್ನ ಇಟ್ಟದ್ದಾಗಿದ್ರೆ ಇನ್ನೊಂದು ಪೂರ್ತಿಯಾಗಿ ಆರ್ಟಿಫಿಷಿಯಲ್ ಆಗಿರುವಂತಹದ್ದು ಅಂತ. ಸಾಧನೆಯನ್ನ ಮಾಡಬೇಕು ಅಂತ ಹೇಳಿ ಇದ್ದಂತಹ ಹುಡುಗಿ ಕಷ್ಟಗಳನ್ನ ಎದುರಿಸಿದಂತಹ ಹುಡುಗಿ, ಡಾಕ್ಟರ್ಸೇ ಇವಳಿಂದ ಇನ್ನೇನು ಸಾಧ್ಯ ಇಲ್ಲ ಅಂತ ಹೇಳ್ಬೇಕಾಗಿದ್ರೆ ಆಕೆಯ ಮನಸ್ಸಿನಲ್ಲಿ ಅಯ್ಯೋ ಹಾಗಿದ್ರೆ ನನ್ನಿಂದ ಇನ್ನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ ಅನ್ನುವಂತಹ ಕಲ್ಪನೆಗಳು, ಆಲೋಚನೆಗಳು ಬರ್ತಿದೆ. 2-3 ದಿವಸ ಆದ ನಂತರ TV on ಮಾಡ್ತಾಳೆ, ಪೇಪರನ್ನ ಓದ್ತಾಳೆ. ಅದರಲ್ಲಿ ಹೆಡ್ಲೈನ್ಸ್ಗಳಲ್ಲಿ ಬರ್ತಾ ಇತ್ತು, ಲಕ್ನೋದಿಂದ ದೆಹಲಿಗೆ ಹೋಗುವಂತಹ ಟ್ರೈನ್ನಲ್ಲಿ ದೇಶಕ್ಕಾಗಿ ಆಡಿದಂತಹ 7 ಬಾರಿ ನ್ಯಾಷನಲ್ ಲೆವೆಲ್ ಪ್ಲೇಯರ್ ಆಗಿರುವಂತಹ ಆರುಣಿಮಾ ಸಿನ್ಹಾ ಆತ್ಮಹತ್ಯೆಗೆ ಪ್ರಯತ್ನವನ್ನ ಮಾಡಿಕೊಂಡ್ಲು ಅಂತ. ಹೆದರಿ ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕಾಗುವುದಿಲ್ಲ ಅಂತ ಹೇಳ್ಕೊಂಡು ಭಯಗೊಂಡು ಆಕೆ ಸುಸೈಡ್ ಅಟೆಂಪ್ಟ್ ಮಾಡಿದ್ಲು ಅಂತ. ಆಲೋಚನೆ ಮಾಡಿ, ಎದ್ದು ನಡೆಯುವುದಕ್ಕೂ ಸಾಧ್ಯ ಆಗ್ಲಿಕ್ಕೆ ಇಲ್ಲ ಅನ್ನುವಂತಹ ಮಾತನ್ನ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಹೊರಗಡೆಯ ಸಮಾಜ ಹೇಳ್ತಾ ಇದೆ ಆಕೆ ಒಬ್ಬ ಹೇಡಿ, ಆಕೆ ಹತ್ರ ಟಿಕೆಟ್ ಇರ್ಲಿಲ್ಲ, ಟಿಕೆಟ್ ಇಲ್ಲ, ಇನ್ನು TC ಬಂದು ಕೇಳಬೇಕಾಗಿದ್ರೆ, ಟಿಕೆಟಿಗೆ ಜಗಳ ಮಾಡ್ಬೇಕಾಗಿದ್ರೆ ನನ್ನ ಹತ್ರ ಟಿಕೆಟ್ ಇಲ್ಲ ಹೇಳಿದ್ರೆ ಅವಮಾನ ಆಗ್ತದೆ. ಸೊ ಆ ಅವಮಾನವನ್ನ ಸಹಿಸಿಕೊಳ್ಳಿಕ್ಕೆ ಆಗದೆ ಟ್ರೈನಿಂದ ಹಾರಿ ಬಿದ್ಲು ಅಂತ ಹೇಳ್ಕೊಂಡು ಜನ ಹೇಳ್ತಾ ಇದ್ದಾರೆ. ನಾನೇನು ಬದುಕಿ ಏನು ಪ್ರಯೋಜನ ಅನ್ನುವಂತಹ ಆಲೋಚನೆಗಳು, ಕಲ್ಪನೆಗಳು ಒಂದು ಮನಸ್ಸಿನಲ್ಲಿ ಬಂದ್ರೆ ಇನ್ನೊಂದು ಮನಸ್ಸು ಹೇಳ್ತದೆ ಸಾಧನೆಯನ್ನ ಮಾಡುವುದಕ್ಕೆ ಬೇಕಾಗಿರುವಂತಹದ್ದು ದೇಹ ಅಲ್ಲ, ಮನಸ್ಸು ಅಂತ. swami vivekananda ರು ಅರುಣಿಮಾ ಸಿನ್ಹಾಳ ಆಧ್ಯಾತ್ಮಿಕ ಗುರುವಾಗಿರ್ತಾರೆ. swami vivekananda ರ ಮಾತುಗಳನ್ನ ಮತ್ತೆ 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 ಆಕೆ ಮನಸ್ಸಿನಲ್ಲಿ ನೆನಪು ಮಾಡಿಕೊಳ್ತಾಳೆ. ಎಸ್, ನೀನು ಮನಸ್ಸಿನಲ್ಲಿ ಒಂದು ಬಾರಿ ನಿನ್ನಿಂದ ಸಾಧ್ಯ ಅಂತ ಹೇಳಿ ಅಂದುಕೊಳ್ತೀಯ ಅಂತಾದ್ರೆ ಜಗತ್ತಿನಲ್ಲಿ ಅಸಾಧ್ಯ ಅನ್ನುವಂತಹದ್ದು ಯಾವುದು ಇಲ್ಲ ಅನ್ನುವಂತಹ ಮಾತುಗಳು ಆಕೆಗೆ ಪ್ರೇರಣೆಯನ್ನ ಕೊಡ್ತದೆ. ಯಾವ ಡಾಕ್ಟರ್ಸ್ ಇನ್ನು ಎದ್ದು ನಡಿಲಿಕ್ಕೆ, ಎದ್ದು ನಿಲ್ಲಿಕ್ಕೆ, ಎದ್ದು ಓಡಾಡ್ಲಿಕ್ಕೆ 2ರಿಂದ 3 ವರ್ಷಗಳು ಬೇಕು ಅಂತ ಹೇಳ್ತಾರೆಯೋ, ಅದೇ ಹಾಸ್ಪಿಟಲ್ನಲ್ಲಿ ಆರ್ಟಿಫಿಷಿಯಲ್ ಲೆಗ್ ಅನ್ನ ಇಟ್ಟುಕೊಂಡು ಕೇವಲ 2 ದಿವಸದಲ್ಲಿ ಅರುಣಿಮಾ ಸಿನ್ಹಾ ಎದ್ದು ನಡಿಲಿಕ್ಕೆ ಆರಂಭ ಮಾಡ್ತಾಳೆ. ನಡಿಲಿಕ್ಕಾದವಳಿಗೆ ಹತ್ಲಿಕ್ಕಾಗುದಿಲ್ವಾ ಅಂತ ಆಲೋಚನೆ ಮಾಡ್ತಾಳೆ. ಆಕೆಗೆ ನೆನಪಿಗೆ ಬರುವಂತಹದ್ದು ಬಚೇಂದ್ರಿ ಪಾಲ್. ನೇರವಾಗಿ ಆಕೆ ಒಂದಷ್ಟು ಆರಾಮವಾದ ನಂತರ ಆಕೆ ಹೋಗುವಂತಹದ್ದು ಬಚೇಂದ್ರಿ ಪಾಲ್ರ ಬಳಿಗೆ. ಹೋಗಿ ಎದುರುಗಡೆಯಲ್ಲಿ ನಿಲ್ಲಬೇಕಾಗಿದ್ರೆ ಬಚೇಂದ್ರಿ ಪಾಲ್ ಒಂದು ಸಲ ಅವಳನ್ನ ಇಡಿಯಾಗಿ ನೋಡಿದ ನಂತರ ಕೇಳ್ತಾರಂತೆ, ಏನ್ ಬಂದದ್ದು ಅಂತ. ಬಚೇಂದ್ರಿ ಪಾಲ್ ಹತ್ತಿರ ಹೋಗುವಂತಹದ್ದು ಪರ್ವತಾರೋಹಣ ಮಾಡ್ಲಿಕ್ಕೆ ಬೇಕಾದಂತಹ ಟ್ರೈನಿಂಗ್ ಅನ್ನ ಪಡ್ಕೊಳ್ಳಿಕ್ಕೆ. ಇವಳು ಹೇಳ್ತಾಳೆ, ನನಗೂ ಟ್ರೈನ್ ಮಾಡಿ ನಾನು ಒಂದಲ್ಲ ಒಂದು ದಿವಸ ಮೌಂಟ್ ಎವರೆಸ್ಟ್ನ ತುತ್ತ ತುದಿಯಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನ ಹಾರಾಡಿಸ್ಬೇಕು ಅಂತ. ಜನ ಎಲ್ಲ ಈಕೆಯ ಕನಸನ್ನ, ಈಕೆಯ ಆಸೆಯನ್ನ ಆಡಿಕೊಂಡು ನೆಗಾಡಿದ್ರೆ ಬಚೇಂದ್ರಿ ಪಾಲ್ ಆ ತಪ್ಪನ್ನ ಮಾಡ್ಲಿಲ್ಲ. ಆಕೆ ಇವಳನ್ನ ನೋಡಿದ ನಂತರ ಹೇಳ್ತಾರಂತೆ, ಮಗು, ನೀನು ಎವರೆಸ್ಟ್ ಶಿಖರವನ್ನ ಹತ್ಲಿಕ್ಕೇನ್ ಬಾಕಿ ಇದೆ ಅಲ್ವಾ, ಅದು ಕೇವಲ ನೋಡುವಂತಹ ಜನರಿಗಾಗಿ ಮಾತ್ರ.
ನೀನು ಮನಸ್ಸಿನಲ್ಲಿ ಈ ರೀತಿಯ ದೇಹದ ಪರಿಸ್ಥಿತಿಯನ್ನ ಇಟ್ಟುಕೊಂಡು ಎವರೆಸ್ಟನ್ನ ಹತ್ತಿಯೇ ಹತ್ತಬೇಕು ಅಂತ ಹೇಳ್ಕೊಂಡು ಆಲೋಚನೆ ಮಾಡಿದ್ದೀಯಲ್ವಾ, ಆ ಹೊತ್ತಿಗಾಗಲೇ ನೀನು ಹತ್ತಿ ಆಗಿದೆ. ಇನ್ನು ಬಾಕಿ ಇರುವಂತಹದ್ದೇನು ಅಂತ ಹೇಳಿದ್ರೆ ಜನ ಅರುಣಿಮಾ ಸಿನ್ಹಾಳನ್ನ ಎವರೆಸ್ಟಿನ ಮೇಲೆ ನೋಡುವಂತಹದ್ದು ಮಾತ್ರ. ನೀನು ಆ ಸಾಧನೆಯನ್ನ ಮಾಡಬಲ್ಲೆ ಅಂತ ಹೇಳಿಕೊಂಡು ಆಕೆಯ ಆತ್ಮವಿಶ್ವಾಸವನ್ನ ಇನ್ನಷ್ಟು ಹೆಚ್ಚಿಸ್ತಾರೆ. ಈ ಪ್ರಶಂಸೆಯ ನುಡಿಗಳಿಂದಲಾಗಿ ಅರುಣಿಮಾ ಸಿನ್ಹಾ ಆಕೆ ಬಿದ್ದು, ಆಕೆ ಎದ್ದು, ಕಷ್ಟಪಟ್ಟು ನಡಲಿಕ್ಕೆ ಕಲಿತು, ಪರ್ವತವನ್ನ ಏರುವುದನ್ನ ಕಲಿತು 2013ರ ಮೇಯ ಹೊತ್ತಿಗೆ ಎವರೆಸ್ಟ್ ಪರ್ವತದ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನ ನೆಟ್ಟು ಬರ್ತಾಳೆ. ಆಲೋಚನೆ ಮಾಡಬೇಕು. ಆಕೆ ಸಹಿಸಬೇಕಾಗಿ ಬಂದದ್ದು ಸಾಮಾನ್ಯವಾದಂತಹ ಅವಮಾನ ಅಲ್ಲ. ಏನೂ ಇಲ್ಲ, ಎದ್ದು ನಡಿಲಿಕ್ಕೆ ಕಷ್ಟ ಆಗ್ತದೆ, ಇನ್ನು ತಾನು ಪರ್ಮನೆಂಟ್ ವೀಲ್ ಚೇರೋ ಬೆಡ್ಡೋ ಅನ್ನುವಂತಹ ಕಲ್ಪನೆಯೂ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಜನ ಆಕೆಯ ವ್ಯಕ್ತಿತ್ವವನ್ನ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗಳು ಆ ಹುಡುಗಿಗೆ ಆತ್ಮವಿಶ್ವಾಸವನ್ನ ತುಂಬುತ್ತದೆ. ಸ್ವಾಮೀಜಿಯ ಮಾತುಗಳು ಆತ್ಮವಿಶ್ವಾಸವನ್ನ ತುಂಬುತ್ತದೆ. ಸ್ವಾಮೀಜಿ ಎಲ್ಲ ಯುವಕರಿಗೂ ಸಹ ಕೊಡುವಂತಹ ಕರೆ ಏನು? ನೀನು ಅವರು ನಿನ್ನನ್ನ ಪ್ರೀತಿಸ್ತಾರೆ, ಇವರು ನಿನ್ನನ್ನ ಪ್ರೀತಿಸ್ತಾರೆ, ಅವರ ಮೇಲೆ ನನಗೆ ನಂಬಿಕೆ ಇದೆ, ಇವರ ಮೇಲೆ ನಂಬಿಕೆ ಇದೆ ಅನ್ನುವಂತಹ ಮಾತನ್ನ ಯಾವತ್ತೂ ಹೇಳಬೇಡ. ನೀನು ನಂಬುತ್ತಿ ಅಂತಾದ್ರೆ, ನಿನಗೆ ನಂಬಿಕೆ ಇಡಬೇಕು ಅಂತಾದ್ರೆ ಅವರಿವರ ಮೇಲೆ, ಪರರ ಮೇಲೆ, ದೇವರ ಮೇಲೆ ನಂಬಿಕೆಯನ್ನ ಇಡಬೇಡ. ನೀನು ಇಡಬೇಕಾದದ್ದು ನಿನ್ನ ಮೇಲೆ ನಿನಗೆ ನಂಬಿಕೆ. ನಿನ್ನ ಮೇಲೆ ನೀನು ನಂಬಿಕೆಯನ್ನ ಇಟ್ಟಾಗ ನಿನ್ನ ಕಣ್ಣ ಎದುರಿನಲ್ಲಿ ಎಷ್ಟೆಲ್ಲ ಸೋಲುಗಳನ್ನ ನೀನು ಫೇಸ್ ಮಾಡಬೇಕಾಗಿ ಬರಬಹುದು, ಆ ಎಲ್ಲ ಸೋಲುಗಳನ್ನ ಮೆಟ್ಟಿಲಾಗಿ ಪರಿವರ್ತಿಸಿಕೊಂಡು ನೀನು ಯಶಸ್ಸಿನ ತುತ್ತ ತುದಿಯನ್ನ ಏರ್ತಿ ಅನ್ನುವಂತಹ ಮಾತುಗಳು. ಈ ಮಾತುಗಳಿಂದಲೇ ಅರುಣಿಮಾ ಸಿನ್ಹಾ ಅತಿ ಅದ್ಭುತವಾದಂತಹ ಮೌಂಟ್ ಎವರೆಸ್ಟ್ ಪರ್ವತವನ್ನ ಏರಿದಂತಹ ಮೊದಲ ವಿಕಲಾಂಗ ಮಹಿಳೆ ಅನ್ನುವಂತಹ ಒಂದು ಕೀರ್ತಿಗೂ ಸಹ ಭಾಜನರಾಗ್ತಾರೆ. ಪದ್ಮ ಪುರಸ್ಕಾರವೂ ಸಹ ಒಲಿದು ಬರ್ತದೆ. ಬಂಧುಗಳೇ, ನಮಗೆ ಯಾವ ಕೊರತೆ ಇದೆ? ಅವಮಾನ ಮಾಡುವ ಜನರ ಎದುರಿನಲ್ಲಿ ನಾವು ತಲೆ ಎತ್ತಿ ನಿಲ್ಲಬೇಕು. ಅವರಿವರನ್ನ ನಂಬುವುದರ ಬದಲು ನನ್ನ ಗುರಿ, ನನ್ನ ದಾರಿ ಅನ್ನುವಂತಹ ಆಲೋಚನೆ ಮಾಡಬೇಕು. ಆದರೆ ಆ ದಾರಿ swami vivekananda ರು ಹೇಳಿದ ರೀತಿಯಲ್ಲಿ ಸರಿಯಾದಂತಹ ದಾರಿ ಆಗಿರಬೇಕು. ನಾವು ಯಾವುದೇ ದಾರಿಯನ್ನ, ಯಾವುದೇ ಗುರಿಯನ್ನ ಎದುರುಗಡೆಯಲ್ಲಿ ಫಿಕ್ಸ್ ಮಾಡಿಕೊಳ್ಳುವಂತಹದ್ದು ದೊಡ್ಡ ವಿಷಯ ಅಲ್ಲ. ಒಂದು ಸಲ ಆ ಗುರಿಯನ್ನ ಫಿಕ್ಸ್ ಮಾಡಿದ ನಂತರ ನಮ್ಮ ಹೃದಯದ ಮೇಲೆ ಕೈ ಇಟ್ಟುಕೊಂಡು ನಾವೊಂದು ಸರ್ತಿ ಆಲೋಚನೆ ಮಾಡೋಣ, ಆ ಗುರಿ ನೈತಿಕವಾಗಿ ಇರುವಂತಹದ್ದ ಅಥವಾ ಆ ಗುರಿಯನ್ನ ನಾನು ನೈತಿಕವಾದಂತಹ ಪಥದಲ್ಲಿ ತಲುಪಲಿಕ್ಕೆ ಸಾಧ್ಯ ಇದೆಯಾ? ಒಂದು ವೇಳೆ ನಮ್ಮ ಮನಸ್ಸು ಎಸ್ ಅಂತ ಹೇಳಿತು ಅಂತಾದರೆ ನಾವು swami vivekananda ರ ಕನಸಿನ ಭಾರತವನ್ನ ಕಟ್ಟುವಂತಹ ಯುವಕರಾಗ್ಲಿಕ್ಕೆ ಸಾಧ್ಯ. ನಾವು ಏನಾಗಬೇಕು, ನಾವು ಹೇಗಿರಬೇಕು, ನಾವು ಯಾವ ಮಾತುಗಳಿಗೆ ಕಿವಿಯಾಗಿರಬೇಕು, ಯಾವ ಮಾತುಗಳಿಗೆ ಕಿವುಡರಾಗಿರಬೇಕು, ಆಲೋಚನೆಯನ್ನ ಮಾಡೋಣ. ಜಯರಾಮಕೃಷ್ಣ.
Become Swami Vivekananda's messenger.
Share the video with 3 of your friends.